ನಿಮಗೆ ಹೆವಿ ಥೈಸ್ ಇದೆಯಾ? ಥೈಸಲ್ಲಿ ಕೊಬ್ಬು ಅಕ್ಯುಮುಲೇಟ್ ಆಗಿದೆ, ಎಷ್ಟೇ ಮಾಡಿದ್ರೂ ಹೋಗ್ತಾ ಇಲ್ಲ, ಎಲ್ಲ ಡಯಟಿಂಗ್ ಮಾಡಾಯಿತು, ಎಕ್ಸರ್ಸೈಸ್ ಮಾಡಾಯಿತು, ಆ ಕೊಬ್ಬು ಹೋಗ್ತಾನೇ ಇಲ್ಲ. ನಿಮಗೆ ಲೈಪೋಸಕ್ಷನ್ನು ಒಂದು ಸೇಫ್, ಎಫೆಕ್ಟಿವ್ ಆಪ್ಷನ್ ಇರ್ಬೋದು. ಸೊ ಥೈಸಲ್ಲಿ ಕೊಬ್ಬು ಜಾಸ್ತಿ ಇದ್ದಾಗ ಬೇರೆ ಕಡೆಗಿಂತ ಜಾಸ್ತಿ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ. ಇದ್ಯಾಕೆ? ಔಟರ್ ಥೈಯಲ್ಲಿ ಕೊಬ್ಬಿದ್ದಾಗ ಅದು ಒಂಥರ ಬಲ್ಜ್ ಥರ ಇರುತ್ತೆ. ನಾವಿದನ್ನ ಸ್ಯಾಡಲ್ ಬ್ಯಾಗ್ಸ್ ಅಂತ ಕರಿತೀವಿ. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಕುದುರೆಗಳ ಮೇಲ್ಗಡೆ ಸೈಡಲ್ಲಿ ಬ್ಯಾಗ್ಸ್ ಇರ್ತಾ ಇತ್ತಲ್ಲ, ಆ ಥರ ಕಾಣುತ್ತೆ. ಇದು ಯಾವುದೇ ಥರ ಪ್ಯಾಂಟು ಅಥವಾ ಫಾರ್ಮ್ ಫಿಟ್ಟಿಂಗ್ ಕ್ಲೋತ್ಸ್ ಹಾಕೊಂಡ್ರೆ ಅಗ್ಲಿಯಾಗಿ ಕಾಣುತ್ತೆ. Rest of the body proportional ಇದ್ರೂ ಆ ಒಂದು ಏರಿಯಾ ಥರ ಒಂದು ಬಲ್ಜ್ ಬರುತ್ತೆ, ಚೆನ್ನಾಗಿ ಕಾಣಲ್ಲ. ಸೆಕೆಂಡ್ ಇಶ್ಯೂ, ಇನ್ನರ್ ಥೈಸಲ್ಲಿ ಫ್ಯಾಟ್ ಜಾಸ್ತಿ ಇದ್ದರೆ ಆವಾಗ ನಡೆಯುವಾಗ ಫ್ಯಾಟ್ ಥೈಸ್ ಎಲ್ಲ ರಬ್ ಆಗುತ್ತೆ. ಸೊ ಇದರಿಂದ ಇರಿಟೇಷನ್ ಆಗುತ್ತೆ, ಫ್ರಿಕ್ಷನ್ ಆಗುತ್ತೆ, ಅಲ್ಲಿ ಫಂಗಲ್ ಇನ್ಫೆಕ್ಷನ್ಸ್ ಥರನೂ ಆಗ್ಬೋದು. ಪ್ಲಸ್ಸು ಎಕ್ಸಸೈಸ್ ಮಾಡೋಕ್ಕೂ ಕಷ್ಟ. ಟ್ರೆಡ್ಮಿಲ್ ಹೋಗ್ಬಿಟ್ಟು ಓಡ ಹೇಗೆ ಓಡೋದು ಥೈಸ್ ರಬ್ ಆಗ್ತಾ ಇದ್ರೆ? ಇದಕ್ಕೋಸ್ಕರ ಥೈಸಲ್ಲಿ ಕೊಬ್ಬು ಜಾಸ್ತಿ ಇದ್ದಾಗ ತೊಂದರೆಗಳು ಸ್ವಲ್ಪ ಜಾಸ್ತಿ. ಈಗ ಇದಕ್ಕೆ ಸೊಲ್ಯೂಷನ್ ಏನು? ಸುಮಾರು ಕಡೆ ನೀವು ನೋಡ್ತೀರಿ, ಥೈಸ್ ಫ್ಯಾಟ್ ಬರ್ನ್ ಮಾಡೋಕ್ಕೆ ಈ ಎಕ್ಸಸೈಸ್ ಮಾಡಿ, ಥೈ ಫ್ಯಾಟ್ ಬರ್ನ್ ಮಾಡೋಕ್ಕೆ ಈ ಎಕ್ಸಸೈಸ್ ಮಾಡಿ. ಅನ್ಫಾರ್ಚುನೇಟ್ಲಿ ಎಕ್ಸಸೈಸ್ ಆ ಥರ ಕೆಲಸ ಮಾಡಲ್ಲ. ಥೈಯಲ್ಲಿ ಫ್ಯಾಟ್ ಜಾಸ್ತಿ ಇದ್ದರೆ ಥೈಯಲ್ಲಿ ಎಕ್ಸಸೈಸ್ ಮಾಡಿದ್ರೆ ಆ ಫ್ಯಾಟ್ ಹೋಗುತ್ತೆ ಅಂತಲ್ಲ. ಥೈಯಲ್ಲಿ ಎಕ್ಸಸೈಸ್ ಮಾಡಿದ್ರೆ ಅದು ಆ ಥೈದು ಮಸಲ್ಸ್ ಮೇಲೆ ಎಫೆಕ್ಟ್ ಆಗೋದು, ಫ್ಯಾಟ್ ಅಲ್ಲ. ಎಕ್ಸಸೈಸಿಂದ one particular muscle group isolate ಮಾಡ್ಬೋದು. ನಾ ಬರೀ ಚೆಸ್ಟ್ ಎಕ್ಸಸೈಸ್ ಮಾಡ್ತೀನಿ, ಬರೀ ಥೈ ಎಕ್ಸಸೈಸ್ ಮಾಡ್ತೀನಿ ಅಂತ, ಅದರಿಂದ ಆ ಮಸಲ್ಸ್ ದೊಡ್ಡದಾಗತ್ತೆ. ಯಾವುದೇ ಎಕ್ಸಸೈಸಿಂದ ಒಂದು ಕಡೆ ಫ್ಯಾಟ್ ಮೇಲೆ ಟಾರ್ಗೆಟ್ ಆಗಲ್ಲ, ಫ್ಯಾಟ್ ಹೋಲ್ ಬಾಡಿಯಲ್ಲಿ ಕಡಿಮೆ ಆಗುತ್ತೆ. ಸೊ ಇದು ಕ್ಯಾಲೋರಿಕ್ ಡೆಫಿಸಿಟ್ ಮೇಲೆ ನಿರ್ಭರ. ನೀವು ಎಷ್ಟು ಕ್ಯಾಲರೀಸ್ ಒಳಗೆ ತಗೋತೀರಿ, ಎಷ್ಟು ಕ್ಯಾಲರೀಸ್ ಬರ್ನ್ ಮಾಡ್ತೀರಿ ಅಂತ. ತಗೊಳ್ಳೋದ್ಕಿಂತ ಜಾಸ್ತಿ ಬರ್ನ್ ಮಾಡಿದ್ರೆ ಫ್ಯಾಟ್ ಕಡಿಮೆ ಆಗುತ್ತೆ, ಆದರೆ ಎಲ್ಲ ಕಡೆ ಯೂನಿಫಾರ್ಮ್ ಆಗಿ ಕಡಿಮೆ ಆಗಲ್ಲ. ಇದು ಬರುತ್ತೆ ಕಾನ್ಸೆಪ್ಟು ಸ್ಟಬ್ಬರ್ನ್ ಫ್ಯಾಟ್ ಅಂತ. ಈಗ ಸ್ಟಬ್ಬರ್ನ್ ಫ್ಯಾಟ್ ಅಂದರೆ ಏನು? ಕೊಬ್ಬಲ್ಲಿ ಹಾರ್ಮೋನ್ಸ್ಗೆ ರಿಸೆಪ್ಟರ್ಸ್ ಇರುತ್ತೆ. ಈ ಹಾರ್ಮೋನ್ಸ್ ಎರಡು ಥರ ಇರುತ್ತೆ. ಒಂದು ಕೊಬ್ಬು ಸ್ಟೋರ್ ಮಾಡೋದಂತ ಇನ್ಸುಲಿನ್ ಥರ, ಇನ್ನೊಂದು ಕೊಬ್ಬು ಕಡಿಮೆ ಮಾಡೋದಂತ ಅಡ್ರಿನಲಿನ್ ಥರ. ಈಗ ಕೊಬ್ಬು ಸ್ಟೋರ್ ಮಾಡೋದು ರಿಸೆಪ್ಟರ್ಸ್ ಜಾಸ್ತಿ ಇದ್ದಾಗ ಅದನ್ನ ನಾವು ಸ್ಟಬ್ಬರ್ನ್ ಫ್ಯಾಟ್ ಅಂತ ಕರೆಯೋದು. ಕೊಬ್ಬು ಬರ್ನ್ ಮಾಡೋದು ರಿಸೆಪ್ಟರ್ಸ್ ಜಾಸ್ತಿ ಇದ್ದಾಗ ಆ ಫ್ಯಾಟ್ ಬೇಗ ಕರಗುತ್ತೆ. ಸೊ ನೀವು ಎಕ್ಸರ್ಸೈಸ್ ಮಾಡೋಕ್ಕೆ ಶುರು ಮಾಡಿದಾಗ ಕೆಲವು ಕಡೆ ಫ್ಯಾಟ್ ಬೇಗ ಹೋಗುತ್ತೆ, ಎಲ್ಲರದು ಈ ಬಾಡಿಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ಕೆಲವು ಫ್ಯಾಟ್ ಲಾಸ್ಟಲ್ಲಿ ಹೋಗುತ್ತೆ, ಅದೇ ಸ್ಟಬ್ಬರ್ನ್ ಫ್ಯಾಟು. ಸೊ ಅದು ಎಕ್ಸಸೈಸ್ ಅಂತ ಹೋಗಲ್ಲ ಅಂತಲ್ಲ, ಬಟ್ ಅದು ಲಾಸ್ಟಲ್ಲಿ ಹೋಗೋದು. ಆ್ಯಂಡ್ ಇದು ಈ ಒಂದು ಎಕ್ಸಸೈಸ್ ಮಾಡಿದ್ರೆ ಹೋಗುತ್ತೆ ಅಂತಲ್ಲ, ಇದು ಕಾರ್ಡಿಯೋ ಮೇಲೆ ನಿರ್ಭರ. ಎಕ್ಸಸೈಸ್ನ ಮಸಲ್ಸ್ ಟಾರ್ಗೆಟ್ ಮಾಡ್ಬೋದು, ಫ್ಯಾಟ್ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ಸೊ ಆ ಥರ ಸ್ಟಬ್ಬನ್ ಫ್ಯಾಟ್ ತೆಗಿಯೋಕ್ಕೆ ನಿಮಗೆ ಎಂಥ ಡಯಟು ಎಕ್ಸಸೈಸ್ ಮಾಡಬೇಕಂದ್ರೆ ಮೋಸ್ಟ್ ಜನಕ್ಕೆ ಆ ಥರ ಡೈಲಿ ಲೈಫಲ್ಲಿ ಟೈಮ್ ಸಿಗಲ್ಲ. ಪ್ಲಸ್ ಇದಕ್ಕೆ ಇದೊಂದು ಕಾಂಪ್ಲಿಕೇಶನ್ ಅಂದರೆ ಸುಮಾರು ಹೆಂಗಸರಿಗೆ ಆ ಫ್ಯಾಟು ಪ್ರೆಗ್ನೆನ್ಸಿ ಆದಮೇಲೆ ಬರ್ದಿರುತ್ತೆ. ಸೊ ಆ ಫ್ಯಾಟ್ ತುಂಬ ಸ್ಟಬ್ಬರ್ನ್ ಆಗಿರುತ್ತೆ, ಅದು ಹಾರ್ಮೋನ್ಸ್ಗೆ ತುಂಬ ರೆಸಿಸ್ಟೆಂಟ್ ಆಗಿರುತ್ತೆ. ಸೊ ಈಗ ಬರ್ತೀವಿ ಲೈಪೋಸಕ್ಷನ್ಗೆ. ಲೈಪೋಸಕ್ಷನಿಂದ ಸ್ಟಬ್ಬನ್ ಫ್ಯಾಟ್ ತೆಗಿಬೋದು. liposuction ಒಂದು ಬಾಡಿ ಶೇಪಿಂಗ್ ಪ್ರೊಸೀಜರು. ಇದರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಚರ್ಮದಲ್ಲಿ ಸ್ವಲ್ಪ ತೂತು ಮಾಡ್ತೀವಿ. ಆ ತೂತಿಂದ ಚರ್ಮಕ್ಕೆ ಇರೋದು ಕೊಬ್ಬನ್ನ ನಾವು ಸಕ್ಷನ್ ಮಾಡ್ಬಿಟ್ಟು ತೆಗಿತೀವಿ. ಸೊ ಇದು ವೇಟ್ ಲಾಸ್ ಸರ್ಜರಿ ಅಲ್ಲ, ಇದು ಬಾಡಿ ಶೇಪಿಂಗ್ ಸರ್ಜರಿ. ಎಲ್ಲೆಲ್ಲಿ ಕೊಬ್ಬು ಸ್ವಲ್ಪ ಜಾಸ್ತಿ ಇದೆಯೋ ಅಲ್ಲಿ ಕಡಿಮೆ ಮಾಡೋಕ್ಕೆ ಇದು ಬೆಸ್ಟು. ಇಡೀ ಬಾಡಿಲಿ ಎಲ್ಲ ಕೊಬ್ಬು ತೆಗೀರಿ ಅಂದರೆ ಆ ಥರ ಅಲ್ಲ. ಈಗ ನಮ್ಮ ಸ್ಪೆಷಾಲಿಟಿ ಏನಂದರೆ ನಾವು ಈ ಆಪರೇಷನ್ ಲೋಕಲ್ ಅನಸ್ಥೀಷಿಯಲ್ಲಿ ಮಾಡೋದು. ಅಂದರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೀವೋ ಬರೀ ಅಲ್ಲೇ ಔಷಧಿ ಕೊಡ್ತೀವಿ, ನಿಮ್ಮ ನಿಮ್ಮ ಪ್ರಜ್ಞೆ ಏನು ತಪ್ಸ್ ತಪ್ಸಲ್ಲ, ನೀವು ಎಚ್ಚರ ಆಗಿರ್ತೀರಿ. ನಾವು ಈ ಥರ ಯಾಕೆ ಮಾಡ್ತೀವಿ ಅಂದರೆ ಇದು ಸರ್ಜರಿ ತುಂಬ ಸೇಫು, ಜನರಲ್ ಅನಸ್ಥೀಷಿಯಾದ್ರ ಏನು ರಿಸ್ಕ್ಸ್ ಇಲ್ಲ, liposuction ಕಾಂಪ್ಲಿಕೇಶನ್ಸು ಕಡಿಮೆ ಆಗುತ್ತೆ. liposuction ಕಾಂಪ್ಲಿಕೇಶನ್ ಏನಂದರೆ ಕೊಬ್ಬು ತೆಗೆಯೋದು ಬದಲು ಒಳಗಡೆ ಹೋಗ್ಬಿಟ್ಟು ಏನಾದರೂ ಡ್ಯಾಮೇಜ್ ಆದರೆ ಅದಾಗೋದು ರೇರು, ಬಟ್ ಲೋಕಲ್ ಅನಸ್ಥೀಷಿಯಲ್ಲಿ ಆಗೋದು ಕಡಿಮೆ. ಯಾಕೆಂದರೆ ಕೊಬ್ಬು ಕೆಳಗಡೆ ಇರೋದು ಮಸಲ್ಸ್ಗೆ ನಾವು ಅನಸ್ಥೀಷಿಯಾ ಕೊಟ್ಟಿರಲ್ಲ. ಸೆಕೆಂಡು, ಆಪರೇಷನ್ ಮಧ್ಯೆ ನಿಮ್ಮನ್ನ ಎದ್ದು ನಿಲ್ಸಿ ನೋಡ್ಬೋದು. ಎದ್ದು ನಿಲ್ಸಿ ನೋಡ್ಬಿಟ್ಟು ಹೇಗೆ ನೋಡ್ತಾ ಹೇಗೆ ಕಾಣ್ತಾ ಇದೆ ನೋಡ್ಬಿಟ್ಟು ತಿರ್ಗಾ ಮಲ್ಸ್ಬಿಟ್ಟು ಇನ್ನು ಸ್ವಲ್ಪ ಮಾಡೋದು, ಈ ಥರ ಮಾಡ್ಬೋದು. ಸೊ ಇದರಿಂದ ರಿಸಲ್ಟು ಚೆನ್ನಾಗಿ ಬರುತ್ತೆ. ಥರ್ಡು, ಇದರಿಂದ ನಾವು ಡ್ರೆಸ್ಸಿಂಗು ಸ್ಟ್ಯಾಂಡಿಂಗ್ ಪೊಸಿಷನ್ ಹಾಕ್ತೀವಿ. ಸೊ ಸ್ಕಿನ್ನ ತುಂಬ ಸ್ಕ್ವೀಸ್ ಮಾಡ್ಬೋದು, ಸ್ಕಿನ್ ಕಂಟ್ರಾಕ್ಷನ್ ಚೆನ್ನಾಗಿ ಮಾಡ್ಬೋದು. ಈಗ ಸ್ಕಿನ್ ಕಂಟ್ರಾಕ್ಷನ್ ಬಗ್ಗೆ ಮಾತಾಡಿದ್ರೆ ಅದರಂದ್ರೆ ಏನು, liposuction ನಾವು ಬರೀ ಕೊಬ್ಬು ತೆಗಿತಾ ಇದೀವಿ, ಚರ್ಮ ಏನು ತೆಗಿತಾ ಇಲ್ಲ. ಸೊ ಆಬ್ವಿಯಸ್ಲಿ ಸ್ವಲ್ಪ ಎಕ್ಸ್ಟ್ರಾ ಚರ್ಮ ಇರುತ್ತೆ, ಎಕ್ಸ್ಟ್ರಾ ಚರ್ಮ ಟೈಟ್ ಆಗಬೇಕು, ಸ್ಮೂತ್ ಆಗಬೇಕು. ಆ ಥರ ಆಗೋಕ್ಕೆ ನಾವು ಒಂದು ಟೆಕ್ನಾಲಜಿ ಯೂಸ್ ಮಾಡ್ತೀವಿ, ಬಾಡಿ ಟೈಟ್ ಅಂತ. ಅದು ನೀವು ಇಲ್ಲಿ ನೋಡ್ಬೋದು. ಈ ಬಾಡಿ ಟೈಟ್ ಟೆಕ್ನಾಲಜಿ ಏನಾಗುತ್ತಂದರೆ ನಾವು ಅದೇ ಸಣ್ಣ ತೂತಿಂದ ಮಷೀನ್ ಹಾಕ್ತೀವಿ, ಇದು ಚರ್ಮದ ಅಂಡರ್ ಸೈಡ್ನ ಹೀಟ್ ಮಾಡುತ್ತೆ. ಆವಾಗ ಆ ಚರ್ಮ ಟೈಟ್ ಆಗಿಬಿಟ್ಟು ಶ್ರಿಂಕ್ ಆಗುತ್ತೆ. ಸೊ ಈ ಆಪರೇಷನ್ ಹೇಗಂದರೆ ನೀವೊಂದು ಡೇಟ್ ತೊಗೊಂಡು ಬಂದು ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು, ಅಡ್ಮಿಷನ್ ಏನಿಲ್ಲ. ಮನೆಗೆ ಹೋದಾಗ ಆಪರೇಷನ್ ಮಾಡಿರೋದ್ ಕಡೆ ಬ್ಯಾಂಡೇಜ್ ಇರುತ್ತೆ. ಆ ಬ್ಯಾಂಡೇಜ್ ಬದಲಾಯಿಸೋಕ್ಕೆ ಒಂದು ಎರಡು ದಿವಸ ಬರಬೇಕು. ಮೂರನೇ ದಿವಸದಿಂದ ಕೆಲಸಕ್ಕೆಲ್ಲ ವಾಪಸ್ ಹೋಗ್ಬೋದು. ಇದ್ರ ಸುಮಾರು ರಿಸಲ್ಟು ಎರಡು ದಿವಸದಲ್ಲೇ ಕಾಣುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಗೊತ್ತಾಗೋಕ್ಕೆ ಟೂ ತ್ರೀ ಮಂತ್ಸ್ ಆಗುತ್ತೆ. ಈ ಆಪರೇಷನ್ ಸ್ವಲ್ಪ ರಿಸಲ್ಟ್ಸು ನೀವು ಇಲ್ಲಿ ನೋಡ್ಬೋದು. ಈಗ ಥೈ liposuction ಮಾಡೋಕ್ಕೆ ನಮಗೆ ತುಂಬ ಸಂತೋಷ, ಯಾಕೆಂದರೆ ಇದ್ರದ್ದು ತುಂಬ ದೊಡ್ಡ ಇಂಪ್ಯಾಕ್ಟ್ ಇರುತ್ತೆ ಪೇಷಂಟ್ಸ್ ಮೇಲೆ. ಔಟರ್ ಥೈ ಮೇಲೆ liposuction ಮಾಡಿದಾಗ ಫಿಗರ್ ಇಂಪ್ರೂವ್ ಆಗುತ್ತೆ, ತಕ್ಷಣ ಇಂದಾನೇ ಜೀನ್ಸ್ ಗೀನ್ಸ್ ಎಲ್ಲ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇನ್ನರ್ ಥೈ ಮಾಡಿದಾಗ ಆ ರಬ್ಬಿಂಗ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಸೊ ಜನಕ್ಕೆ ವರ್ಕೌಟ್ ಮಾಡೋಕ್ಕೆ ಇನ್ನೂ ಮೋಟಿವೇಶನ್ ಬರುತ್ತೆ, ರನ್ನಿಂಗ್ ಎಲ್ಲ ಮಾಡ್ಬೋದು, ಜಾಗಿಂಗ್ ಎಲ್ಲ ಮಾಡ್ಬೋದು. ಸೊ ಆವಾಗ ಅದ್ರ ಮೇಲೆ ಅವ್ರು ಇನ್ನೂ ಎಫರ್ಟ್ಸ್ ಹಾಕ್ಬಿಟ್ಟು ಇನ್ನೂ ವೆಯ್ಟ್ ಲಾಸ್ ಮಾಡೋದು ಸಾಧ್ಯ. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಪ್ರಶ್ನೆ ಇದ್ರೂ ನಮಗೆ ಮೆಸೇಜ್ ಮಾಡಿ. ನಮಸ್ತೆ.